ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಃ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಸಂಚಿಕೆ ಗಾಯನ ಹಾಗೂ ವ್ಯಾಖ್ಯಾನ ಸಂಚಿಕೆ. ನಾವು ಇಂದಿನ ದಿವಸ ಕೇಳ್ತಾ ಇರುವಂಥ ಕೀರ್ತನೆ ಪರಮಪೂಜ್ಯ ಸೋಸಲೆ ಮಠಾಧೀಶರಾಗಿದ್ದ ಶ್ರೀ ವಿದ್ಯಾಪ್ರಸನ್ನ ತೀರ್ಥ ಶ್ರೀಪಾದರು ಮಾಡಿದ ರಚನೆ. ಇವರು ರಾಯರ ಮೇಲೆ ಅತ್ಯಂತ ಸೊಗಸಾದ ಕೃತಿಯನ್ನು ರಚನೆ ಮಾಡಿದ್ದಾರೆ. ವಿಶೇಷ ಏನಂದರೆ ಯತಿಗಳು ಯತಿಗಳನ್ನು ಕೊಂಡಾಡೋದು ಅನ್ನೋದು ಬಹಳ ವಿಶೇಷ. ಅದರಲ್ಲೂ ವ್ಯಾಸರಾಜ ಮಠದ ಪರಂಪರೆಯಲ್ಲಿ ಬಂದ ವಿದ್ಯಾಪ್ರಸನ್ನ ತೀರ್ಥರು, ವ್ಯಾಸರಾಜರು ಬೇರೆ ಅಲ್ಲ, rayaru ಬೇರೆ ಅಲ್ಲ. ಅದನ್ನು ವಿದ್ಯಾಪ್ರಸನ್ನ ತೀರ್ಥರು ತಮ್ಮ ಇನ್ನೊಂದು ಕೃತಿಯಲ್ಲಿ ತಿಳಿಸ್ತಾರೆ. ನಮೋ ರಾಘವೇಂದ್ರ ಅಂತ ಹೇಳ್ತಾ ರಾಯರಿಗೆ ನಮಸ್ಕಾರ ಮಾಡ್ತಾ, ನೀವು ಹಿಂದೆ ಪ್ರಹ್ಲಾದರಾಗಿದ್ರಿ, ಆಮೇಲೆ ವ್ಯಾಸರಾಜರಾಗಿ ಬಂದ್ರಿ, ನಂತರ ರಾಯರಾಗಿ ಅವತರಿಸಿದ್ರಿ ಅಂತ ಅವರೇ ಉಲ್ಲೇಖ ಮಾಡುವಂತೆ ವ್ಯಾಸರಾಜರ ರೂಪದಲ್ಲಿ ರಾಯರನ್ನು ಆಗಲೇ ಆರಾಧನೆ ಮಾಡಿದವರು ಶ್ರೀ ವಿದ್ಯಾಪ್ರಸನ್ನ ತೀರ್ಥ ಶ್ರೀಪಾದರು. ಅವರು ಈ ಕೃತಿಯನ್ನು ರಚನೆ ಮಾಡಿದ್ದಾರೆ. ಮೊದಲಿಗೆ ಆ ಕೃತಿಯನ್ನು ಶ್ರವಣ ಮಾಡಿ ನಂತರ ಅದರ ವಿಶೇಷ ಅರ್ಥ ಚಿಂತನೆಯನ್ನು ಮಾಡೋಣ.
Yativara Nimmanu Stutipa Janaru Divyagatiyanu Ponduvaru Raghavendra. Yativara Nimmanu Stutipa Janaru Divyagatiyanu Ponduvaru Raghavendra. ಕ್ಷಿತಿಯೊಳಗೆ ದಶ ಪ್ರಮತಿಗಳ ಸುಖಕರ ಮತದ ಪರಮ ಸಂಗತಿಗಳ ಹರಡಿದ Yativara Nimmanu Stutipa Janaru Divyagatiyanu Ponduvaru Raghavendra. ಜಯ ಮುನಿಗಳವರ ಗ್ರಂಥಗಳಿಗೆ ಸುಖಮಯ ಟಿಪ್ಪಣಿಗಳ ರಚಿಸಿ. ಜಯ ಮುನಿಗಳವರ ಗ್ರಂಥಗಳಿಗೆ ಸುಖಮಯ ಟಿಪ್ಪಣಿಗಳ ರಚಿಸಿ. ಚಿನುಮಯ ರಾಮರ ಸಂತಸದಲ್ಲಿ ಗೈದು ಸುಮಂತ್ರಾಲಯದಲ್ಲಿ ನೆಲೆಸಿದ ಚಿನುಮಯ ರಾಮರ ಸೇವೆಯ ಸಂತಸದಲ್ಲಿ ಗೈದು ಸುಮಂತ್ರಾಲಯದಲ್ಲಿ ನೆಲೆಸಿದ Yativara Nimmanu Stutipa Janaru ದಿವ್ಯ ಗತಿಯನು ಪೊಂದುವರು ರಾಘವೇಂದ್ರ. ಮಂಗಳಕರವಾದ ತುಂಗಾ ನದಿಯ ತರಂಗಗಳಲ್ಲಿ ಮಿಂದು ನಿಮ್ಮನು. ಮಂಗಳಕರವಾದ ತುಂಗಾ ನದಿಯ ತರಂಗಗಳಲ್ಲಿ ಮಿಂದು ನಿಮ್ಮನು. ಕಂಗಳಿಂ ನೋಡಿ ಗುಣಗಳ ಪಾಡಿ ನಿಸ್ಸಂಗರಾದ ಸಾಧು ಸಂಗವ ಪೊರೆಯುವ. ಕಂಗಳಿಂ ನೋಡಿ ಗುಣಗಳ ಪಾಡಿ ನಿಸ್ಸಂಗರಾದ ಸಾಧು ಸಂಗವ ಪೊರೆಯುವ Yativara Nimmanu Stutipa Janaru ದಿವ್ಯ ಗತಿಯನು ಪೊಂದುವರು ರಾಘವೇಂದ್ರ. ಪರಿಪರಿಯಲಿ ನಿಮ್ಮ ನಮಿಪ ಸೇವಕರಿಗೆ ಸುರಧೇನುವಿನಂತೆ ಸಂತತ. ಪರಿಪರಿಯಲಿ ನಿಮ್ಮ ನಮಿಪ ಸೇವಕರಿಗೆ ಸುರಧೇನುವಿನಂತೆ ಸಂತತ. ಹರುಷದಿಂದಲೇ ನಿಮ್ಮ ಭಜಿಪ ಸುಜನರಿಗೆ ಸುರತರುವಂತೆ ಪ್ರಸನ್ನರಾಗುವಂತ. ಹರುಷದಿಂದಲೇ ನಿಮ್ಮ ಭಜಿಪ ಸುಜನರಿಗೆ ಸುರತರುವಂತೆ ಪ್ರಸನ್ನರಾಗುವಂತ Yativara Nimmanu Stutipa Janaru ದಿವ್ಯ ಗತಿಯನು ಪೊಂದುವರು ರಾಘವೇಂದ್ರ.
ಕ್ಷಿತಿಯೊಳಗೆ ದಶ ಪ್ರಮಥಿಗಳ ಸುಖಕರ ಮತದ ಪರಮ ಸಂಗತಿಗಳ ಹರಡಿದ ಯತಿವರ ನಿಮ್ಮನು ಸ್ತುತಿಪ ಜನರು ದಿವ್ಯ ಗತಿಯನು ಪೊಂದುವರು ರಾಘವೇಂದ್ರ.
ಇಲ್ಲಿವರೆಗೆ ವಿದ್ಯಾಪ್ರಸನ್ನ ತೀರ್ಥರ ಸೊಗಸಾದ ಕೃತಿಯನ್ನು ನಾವು ಗಾಯನದ ಮುಖಾಂತರ ಆಲಿಸಿದ್ವಿ. ಅವರ ಸಾಲುಗಳೇ ಬಹಳ ಚೆನ್ನಾಗಿದೆ, ಕೇಳಲಿಕ್ಕೆ ಬಹಳ ಪ್ರಸನ್ನವಾಗಿದೆ. ನಮ್ಮ ಮುಖ ಪ್ರಸನ್ನತೆಗೆ ಕಾರಣ ಆಗತ್ತೆ ಅಂಥ ಅಪೂರ್ವವಾದ ಸಂಯೋಜನೆ ಅವರದು. ಪ್ರಾರಂಭ ಮಾಡ್ತಾ ಅವರೊಂದು ಮಾತನ್ನು ಹೇಳಿದರು, ಯತಿವರ ನಿಮ್ಮನು ಸ್ತುತಿಪ ಜನರು. ಯಾರು ಯತಿವರರಾದ ಯತಿಶ್ರೇಷ್ಠರಾದ ರಾಯರ ಸ್ತೋತ್ರವನ್ನು ಮಾಡ್ತಾರೆ ಅಂಥವ್ರಿಗೆ ದಿವ್ಯ ಗತಿಯನ್ನು, ಒಳ್ಳೆ ಸದ್ಗತಿಯನ್ನು ರಾಯರು ಹೊಂದಿಸ್ತಾರೆ. ಸದ್ಗತಿ ಅಂದರೆ ವೈಕುಂಠ ಪ್ರಾಪ್ತಿ ಅಂತ ಇದೇ ನಿಜ. ಅದು ಯಾವಾಗ ಒಬ್ಬ ಜೀವ ಎಲ್ಲ ಸಾಧನೆ ಮಾಡಿದ ಮೇಲೆ ತಾನು ಯಾವ ಗತಿಯನ್ನು ಪಡಿಬೇಕೋ ಅದನ್ನು ಹೊಂದಿಸ್ತಾರೆ. ಬದುಕಿದ್ದಾಗ ಯಾವುದು ಒಳ್ಳೆಯದೋ ಅದನ್ನು ರಾಯರು ಉಂಟು ಮಾಡ್ತಾರೆ. ಒಂದು ಸಣ್ಣ ಘಟನೆಯನ್ನು ಇದರ ಬಗ್ಗೆ ನಾನು ತಿಳಿಸ್ತೀನಿ. ಇದು ನಡೆದದ್ದು ತಂಜಾವೂರಿನಲ್ಲಿ. ತಂಜಾವೂರಿನಲ್ಲಿ ಒಬ್ಬ ರಾಜ, ಅವನು ತನ್ನ ತಂದೆಯ ಕಾಲದಲ್ಲಿ ರಾಯರಿಂದ ಆದ ಉಪಕಾರವನ್ನು ಸ್ಮರಣೆ ಮಾಡ್ತಾ ಇರ್ತಾನೆ. ವಿಜಯರಾಘವ ನಾಯಕ ಅಂತ ಆ ರಾಜಕುಮಾರನ ತಂದೆ ಹೆಸರು. ಆ ರಾಜ ತಾನು ಆಳ್ಬೇಕಾದ್ರೆ ಭೀಕರ ಕ್ಷಾಮಕಾಲ, ಎಲ್ಲ ಕಡೆ ಆ ಸೂರ್ಯನ ತಾಪ ತಡಲಿಕ್ಕಾಗ್ತಾ ಇಲ್ಲ. ಗುರುರಾಯರ ಬಳಿ ಅವರಿದ್ದಾಗ ಪ್ರಾರ್ಥನೆಯನ್ನು ಮಾಡ್ತಾನೆ. ಆಯ್ತು, ನಾನು ಬರ್ತೀನಿ ಅಂತ ತಂಜಾವೂರಿಗೆ ಬರ್ತಾರೆ. ಬಂದು 12 ವರ್ಷಗಳ ಕಾಲ ನಿರಂತರವಾಗಿ ಆ ಕ್ಷೇತ್ರದಲ್ಲಿ ತಾವು ಧ್ಯಾನವನ್ನು ಮಾಡ್ತಾ ತಪಸ್ಸನ್ನು ಮಾಡ್ತಾ ಇರ್ತಾರೆ. ಯಾಕಂದ್ರೆ 12 ವರ್ಷಗಳ ಕಾಲ ಬಹಳ ಕಷ್ಟ, ನಾನೇ ನಿಂತು ರಕ್ಷಣೆ ಮಾಡ್ತೇನೆ ಅಂತ. ಅಂದರೆ ಭಕ್ತರನ್ನು ಹೇಗೆ ರಕ್ಷಣೆ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಸರಿ, ಯಾಗವನ್ನು ಕೂಡ ರಾಯರ ಸಮ್ಮುಖದಲ್ಲೇ ನಡೆಸ್ತಾನೆ ರಾಜ. ಕ್ಷಾಮಕಾಲ ನಿಧಾನಕ್ಕೆ ಪರಿಹಾರ ಆಗ್ತಾ ಹೋಗುತ್ತೆ. ಅಷ್ಟರಲ್ಲಿ ರಾಯರು ಕೊನೆಗೆ ಎಲ್ಲ ಪರಿಹರಿಸಿ ತಾವು ಅನಂತರ ಸ್ವಲ್ಪ ಕಾಲದಲ್ಲೇ ಬೃಂದಾವನ ಪ್ರವೇಶವನ್ನು ಮಾಡ್ತಾರೆ. ಇದು ಹಿಂದೆ ನಡೆದ ಘಟನೆ. ರಾಜಕುಮಾರ ಇದನ್ನು ನೆನಪಿಸ್ಕೊಳ್ತಾನೆ ಆ ಸಂದರ್ಭದಲ್ಲಿ. ಯಾಕೆಂದ್ರೆ ಆಗಲೂ ಕೂಡ ಬಹಳ ಕೆಟ್ಟ ಕಾಲ ಪ್ರಾರಂಭ ಆಯಿತು. ನನ್ನ ತಂದೆ ಕಾಲದಲ್ಲಿ ರಾಯರಿದ್ದರು, ಅವರೇ ಬಂದರು, ಕ್ಷಾಮವನ್ನು ಪರಿಹರಿಸಿದ್ರು. ತಾವೇ 12 ವರ್ಷಗಳ ಕಾಲ ಈ ಪವಿತ್ರ ಕ್ಷೇತ್ರದಲ್ಲಿ ತಪಸ್ಸನ್ನು ಮಾಡಿ ಅನುಗ್ರಹಿಸಿದ್ರು. ನಾನು ಏನು ಮಾಡಬೇಕು ಅಂತ ಬಹಳ ಯೋಚನೆ ಮಾಡ್ತಾ ಕಾಲ ಕಳೀತಾ ಇದ್ದ. ನೋಡಿ, ಒಂದು ದಿವಸ ರಾತ್ರಿ ಸ್ವಪ್ನ ಬಿತ್ತು ಆ ರಾಜಕುಮಾರನಿಗೆ. ಇದನ್ನೇ ಹೇಳೋದು, ಯತಿವರ ನಿಮ್ಮನು ಸ್ತುತಿಪ ಜನರು, ಸ್ತೋತ್ರ ಮಾಡೋದಿರ್ಲಿ, ಹೀಗಾಗಿತ್ತು ಅಂತ ನೆನಪಿಸ್ಕೊಂಡಿದ್ದಕ್ಕಷ್ಟೇ ರಾಯರು ಅವನ ಕನಸಲ್ಲಿ ಬರ್ತಾರೆ. ಬಂದು ಹೇಳ್ತಾರೆ, ಯೋಚನೆ ಮಾಡಬೇಡ, ಈ ಸ್ಥಳದಲ್ಲಿ ವೃಂದಾವನವನ್ನು ನಿರ್ಮಾಣ ಮಾಡು, ಆಗ ನಿನಗೆ ಒಳ್ಳೇದಾಗತ್ತೆ, ಯೋಚನೆ ಮಾಡಬೇಡ, ಆರಾಮಾಗಿ ನಿನ್ನ ರಾಜ್ಯವನ್ನು ನೋಡ್ಕೊಂಡು ಹೋಗು ಅಂತ. ಹೌದಾ, ಸರಿ, ಎಲ್ಲಿ ವೃಂದಾವನ ನಿರ್ಮಾಣ ಮಾಡಬೇಕು? ಮತ್ತೆ ಅವರನ್ನೇ ಮೊರೆ ಹೊಕ್ಕ. ಆಗೊಂದು ಸೂಚನೆ ಸಿಕ್ತು, ಅಲ್ಲೊಂದು ನದಿ ಇತ್ತು, ನದಿ ಹತ್ರ ಹೋಗು, ನಿನಗೆ ಅರ್ಥ ಆಗತ್ತೆ ಅಂತ. ಸರಿ, ಮಾರನೇ ದಿವಸ ಬೆಳಗ್ಗೆ ಬೇಗ ನದಿ ಹತ್ರ ಹೋಗ್ತಾನೆ. ಹೋಗಿ ತಾನು ಒಂದು ಘಟ ಸರ್ಪ ನೋಡ್ತಾನೆ. ಆ ಸರ್ಪ ಎಲ್ಲಿ ಹೋಯಿತು ಅಂತ ನೋಡ್ತಾನೆ. ಆಚೆ ಈಚೆ ದಡ ದಡದ ಅದು ಓಡ್ತಾ ಇದೆ. ಸರಿ, ಹಿಂದಕ್ಕೆ ಹೋಗ್ತಾನೆ. ಒಂದು ಮರದ ಹತ್ತಿರ 3 ಸಲ ಅದು ಕುಟ್ಕತ್ತಂತೆ ತನ್ನ ಹೆಡೆಯಿಂದ ಭೂಮಿಗೆ, ಅಂದ್ರೆ ಅಲ್ಲಿ ವೃಂದಾವನ ಮಾಡಬೇಕು ಅಂತ. ಆಮೇಲೆ ಅದು ಕಾಣಿಸೋದಿಲ್ಲ. ಅದಕ್ಕೋಸ್ಕರ ನೀವು ನೋಡಬಹುದು, ತಂಜಾವೂರಿನ ಆ ವೃಂದಾವನ ಸಾಮಾನ್ಯ ವೃಂದಾವನ ಕೂರ್ಮಾಸನದ ಮೇಲೆ ಇರುತ್ತೆ, ಕೂರ್ಮಪೀಠದ ಮೇಲೆ. ಅಂದ್ರೆ ಆಮೆಯ ಆಕಾರದಲ್ಲಿ ನೀವು ನೋಡ್ಬೋದು, ಕೆಳಗಡೆ ಆಮೆ ಕಾಣಿಸ್ತಾ ಇರುತ್ತೆ, ಅದರ ಮೇಲೆ ವೃಂದಾವನ ಇರುತ್ತೆ. ಆದರೆ ಇಲ್ಲಿ ಸರ್ಪ ಕಾಣುತ್ತೆ ವೃಂದಾವನದ ಕೆಳಗಡೆ, ಆ ಆಕಾರದಲ್ಲಿ ಪೀಠ ಇದೆ. ಸರ್ಪಪೀಠದ ಮೇಲೆ rayara ವೃಂದಾವನದ ರಚನೆ ಆಗಿದೆ. ಬಹಳ ಸೊಗಸೇನೆಂದ್ರೆ, ಸಾಮಾನ್ಯ ಮೃತ್ತಿಕಾ ವೃಂದಾವನದ ನಿರ್ಮಾಣ ಹೇಗಾಗತ್ತೆ, ಮೂಲ ಮಂತ್ರಾಲಯದಲ್ಲಿರೋ ಮೃತ್ತಿಕೆಯನ್ನು ತಂದು ಇಲ್ಲಿ ಹಾಕಿ ಪ್ರತಿಷ್ಠಾಪನೆ ಮಾಡ್ತಾರೆ. ಇಲ್ಲಿ ಹಾಗಿಲ್ಲ. ಆ ಸ್ಥಳ ರಾಯರು 12 ವರ್ಷಗಳ ಕಾಲ ತಪಸ್ಸು ಮಾಡಿದ ಸ್ಥಳ, ಎಂಥ ದಿವ್ಯ ಮೃತ್ತಿಕೆ ಅದು, ಆ ಮಣ್ಣು, ಅದನ್ನೇ ಅಲ್ಲಿ ವೃಂದಾವನಕ್ಕೆ ಹಾಕಿ ರಾಯರ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಸ್ವಯಂ ಈಗಲೂ ಆ ವೃಂದಾವನದಲ್ಲಿ ರಾಯರು ತಪಸ್ಸನ್ನು ಮಾಡ್ತಾ ಆ ಸ್ಥಳದಲ್ಲಿರುವಂಥ ಎಲ್ಲ ಜನರನ್ನು ಕಾಪಾಡ್ತಾ ಇರುವಂಥ ಬಲವತ್ತಾದ ನಂಬಿಕೆ ಇದೆ. ಹಾಗೆ ರಾಯರು ಕಾಪಾಡ್ತಾ ಇದ್ದರು ಕೂಡ. ಅಷ್ಟೇ ಅಲ್ಲ, ಇನ್ನೊಂದು ಸೊಗಸು ಅಲ್ಲೇನೆಂದರೆ ಮೇಲ್ಛಾವಣಿ ಇಲ್ಲ. ಯಾಕೆ ತಪಸ್ಸು ಮಾಡಬೇಕಾದ್ರೆ ತಾಪ ಬರಬೇಕು, ಮೇಲ್ಛಾವಣಿ ಅಲ್ಲೇನೂ ಇಲ್ಲ. ಅಲ್ಲಿ ಪ್ರಸಾದ ರೂಪದಲ್ಲಿ ಆ ಸ್ಥಳದ ಮೃತ್ತಿಗೆಯನ್ನೇ ಪ್ರಸಾದ ಅಂತ ಕೊಡ್ತಾರೆ. ಹೀಗೆ 10 ಹಲವು ವಿಶೇಷತೆಯನ್ನು ಹೊಂದಿದೆ ಸರ್ಪಪೀಠದ ಮೇಲೆ ವಿರಾಜಮಾನ ಆಗಿರುವಂತಹ ಆ rayara brundavana ತಂಜಾವೂರಿನಲ್ಲಿ ಇವತ್ತಿಗೂ ನಾವು ನೋಡ್ಬೋದು ಅಂಥ ಪವಿತ್ರ ವೃಂದಾವನ. ಆದ್ದರಿಂದ ಯತೀವರ ಶ್ರೇಷ್ಠರೇ, ನಿಮ್ಮನ್ನು ಸ್ತುತಿಪ ಜನರಿಗೆ ದಿವ್ಯ ಗತಿಯಾಗತ್ತೆ. ಆ ರಾಜನಿಗೂ ಆಯಿತು, ರಾಜಕುಮಾರನಿಗೂ ಆಯಿತು, ಇಡೀ ರಾಜ್ಯವನ್ನ ನೋಡ್ಕೊಳ್ಬೇಕು ಅಂದ್ರೆ ಎಂಥ ಅನುಗ್ರಹವನ್ನು ಗುರುರಾಯರು ಮಾಡಿದ್ದಾರೆ. ಇನ್ನು ಗುರುರಾಯರು ಮಾಡಿದ ಸಾಧನೆ ಏನು ಅಂದಾಗ ಅವರ ಮಹಿಮೆಗಳನ್ನು ನಾವು ನೆನಪಿಸ್ಕೊಂಡ್ವಿ. ಮೊದಲು ಮಹಿಮೆಯನ್ನು ತಿಳಿಸೋದ್ರಲ್ಲಿ, ಮುಂದೆ ಅವರು ಬರೆದ ಗ್ರಂಥಗಳ ರಚನೆ. ಅವರ ಗ್ರಂಥ ಇವತ್ತಿಗೂ ಕೂಡ ಪ್ರತಿಯೊಬ್ಬರ ಮನೇಲಿ ಇರಬೇಕು. ಯಾವುದು? ಪರಿಮಳ ಗ್ರಂಥ. ಅದೊಂದೇ ಅಲ್ಲ, ಬೇಕಾದಷ್ಟು ಗ್ರಂಥವನ್ನು ಬರೆದಿದ್ದಾರೆ. ನಾವು ಪ್ರತಿ ರಾಯರ ಮಠಕ್ಕೆ ಹೋದಾಗ ದೇವಸ್ಥಾನಗಳಿಗೆ ಅಲ್ಲಿ ಒಂದು ಗ್ರಂಥದ ಲಿಸ್ಟನ್ನೇ ಹಾಕಿರ್ತಾರೆ, ಅದನ್ನು ಗಮನಿಸಬೇಕು. ಅದರಲ್ಲಿ ಪರಿಮಳ ಗ್ರಂಥ ಏನಿದೆಯಲ್ಲ, ಆ ಪರಿಮಳ ಅಂದರೆ ಸುಗಂಧ. ಅದು ಜಯತೀರ್ಥರ ನ್ಯಾಯಸುಧಾ ಗ್ರಂಥಕ್ಕೆ ಬರೆದ ಪರಿಮಳ ಗ್ರಂಥ. ಎಷ್ಟು ಸೊಗಸು ಅಂದರೆ, ಈ ಟಿಪ್ಪಣಿಯ ರಚನೆ ಮಾಡೋದ್ರಲ್ಲಿ ಎತ್ತಿದ ಕೈ ಅಂದರೆ ಅದು ಗುರು ಸಾರ್ವಭೌಮರು.
ಯಾವುದೇ ಒಂದು ಮಧ್ವಾಚಾರ್ಯರ ಜಯತೀರ್ಥರ ಗ್ರಂಥಗಳನ್ನು ಅರ್ಥ ಮಾಡ್ಕೊಳ್ಬೇಕು ಅಂದರೆ ಅವರ ಗ್ರಂಥ ಇಲ್ಲದೆ ಸಾಧ್ಯ ಇಲ್ಲ. ಅಷ್ಟು ಸೊಗಸಾಗಿ ಚಿಕ್ಕ ಹುಡುಗನಿಗೂ ಅರ್ಥ ಆಗಬೇಕು, ಅಷ್ಟೇ ಪಂಡಿತರಿಗೂ ಜಟಿಲವಾದ ವಿಷಯವನ್ನು ತಿಳಿಸ್ಕೊಡುವಂಥ ವಿಶೇಷವಾದ ಕೃತಿಯನ್ನು ರಾಯರು ರಚನೆ ಮಾಡಿದ್ದಾರೆ. ಅದನ್ನು ನೆನಪಿಸ್ಕೊಡ್ತಾರೆ. ಕ್ಷಿತಿಯೊಳಗೆ ದಶಪ್ರಮತಿಗಳ, ಕ್ಷಿತಿ ಅಂದರೆ ಭೂಮಿ, ಭೂಮಿಯಲ್ಲಿ ದಶಪ್ರಮತಿಗಳು ಅಂದರೆ ಪೂರ್ಣ ಪ್ರಜ್ಞರು ಅಂತ ಅರ್ಥ. ಅಂದರೆ ಮಧ್ವಾಚಾರ್ಯರು ಸುಖಕರ ಮತದ ಪರಮ ಸಂಗತಿಗಳ ಹರಡಿದ. ಅವರ ಮತ ಎಂಥದ್ದು ಮಧ್ವಾಚಾರ್ಯ ಮತ? ಮಹಾನಂದ ತೀರ್ಥಸ್ಯ, ಮಹಾ ಆನಂದ ತೀರ್ಥರು ಅಂತ ಮಧ್ವಾಚಾರ್ಯರಿಗೆ ಹೆಸರು. ಅವರ ಶಾಸ್ತ್ರ ಓದ್ರೆ ನಿಮಗೆ ಆನಂದ ಸಿಗತ್ತೆ. ಅವರು ತಮ್ಮ ಹೆಸರಲ್ಲೇ ಆನಂದ ತೀರ್ಥರು ಅಂತ ಅವರು ಆನಂದವನ್ನು ಸೇರಿಸ್ಕೊಂಡಿದ್ದಾರೆ. ಅವರು ಆನಂದ ಅನುಭವಿಸ್ತಾರೆ, ನಿಮಗೂ ಆನಂದ ಕೊಡ್ತಾರೆ ಅಂತ ಶಾಸ್ತ್ರವನ್ನು ರಚನೆ ಮಾಡಿದ್ದಾರೆ. ಆ ಶಾಸ್ತ್ರ ಸುಖಕರ, ಅತ್ಯಂತ ಸುಖ, ಮೋಕ್ಷ ಸುಖವನ್ನು ನೀಡುವಂಥದ್ದು. ಅದರ ಪರಮ ಸಂಗತಿಗಳು, ಮುಖ್ಯ ಮುಖ್ಯ ಏನೇನು ವಿಷಯಗಳಿದೆ ಅದೆಲ್ಲವನ್ನು ಹರಡಿದರು ನಮ್ಮ ಗುರು ಸಾರ್ವಭೌಮರು ಅಂತ. ಜೊತೆಗೆ ಜಯಮುನಿಗಳ ವರಗ್ರಂಥಗಳಿಗೆ, ಜಯಮುನಿಗಳ ಟೀಕೆ ಅಂದರೆ ಬಹಳ ಕಷ್ಟ. ಜಯತೀರ್ಥರ ಅಭಿಪ್ರಾಯ, ಆಚಾರ್ಯರ ಅಭಿಪ್ರಾಯವನ್ನು ವಿವರಿಸುವಂಥದ್ದು ಎಷ್ಟು ಕಷ್ಟ ಜಯತೀರ್ಥರದು. ಒಂದು ನ್ಯಾಯಸುಧಾ ಗ್ರಂಥವನ್ನು ಓದೋದು ಅಂದರೆ ಅದು ಜನ್ಮದಲ್ಲಿ ಭೂಮಿನ ಆಳೋದು ಒಂದೇ, ನ್ಯಾಯಸುಧಾ ಗ್ರಂಥವನ್ನು ಓದೋದು ಒಂದೇ, ಅಷ್ಟು ಕಷ್ಟ. ಅದಕ್ಕೆ ಸುಧಾವಾ ಪಠನೀಯ ವಸುಧಾವಾ ಪಾಲನೀಯ ಅಂತ. ಒಂದ ಭೂಮಿನ ಆಳ್ಬೇಕಂತೆ, ಒಂದ ಸುಧಾ ಗ್ರಂಥವನ್ನು ಓದಬೇಕಂತೆ, ಅಷ್ಟು ಕಷ್ಟ. ಅದಕ್ಕೆ ಸಮಾನ ಅಂತ. ಅಂದರೆ ಭೂಮಿಯನ್ನು ಆಳಿದ ಮನುಷ್ಯನಿಗೇನು ಪುಣ್ಯ ಬರುತ್ತಲ್ಲ, ಆ ಪುಣ್ಯ ಸುಧಾ ಗ್ರಂಥ ಓದ್ದವನಿಗೆ ಬರುತ್ತೆ ಅಂತ. ಅಂಥ ಸುಧಾ ಗ್ರಂಥದ ಭಾವಗಾಂಭೀರ್ಯವನ್ನು ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರು ಅತ್ಯಂತ ವಿಸ್ತಾರವಾಗಿ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ. ಅದಕ್ಕೆ ಸುಖಮಯ ಟಿಪ್ಪಣಿಗಳನ್ನು ರಚಿಸಿ, ಒಳ್ಳೆ ಸುಖಮಯ, ಸಿಹಿಮಯ ಅಂತೀವಲ್ಲ, ಕೆಲವು ಸ್ವೀಟನ್ನು ತಿಂದರೆ ಸಿಹಿಮಯ ಇದು ಅಂತ, ಹಾಗೆ ಪರಿಮಳ ಸುಖಮಯ ಅದು ಅಂತ ಅರ್ಥ ಮಾಡ್ಕೊಳ್ಬೇಕು. ಯಾಕೆಂದ್ರೆ ನ್ಯಾಯ ಸುಧಾ ಅಂದರೆ ಅಮೃತ, ಅಮೃತದ ಪರಿಮಳ, ಅದರ ಗಂಧ ಹೇಗಿರುತ್ತೆ ಅಂತ ಪರಿಚಯ ಮಾಡಿಕೊಡೋ ಗ್ರಂಥ ಅದು ಪೂಜ್ಯ ಗುರುರಾಯರು ಬರೆದ ಆ ಪರಿಮಳ ಗ್ರಂಥ. ಹಾಗಾಗಿ ಅದನ್ನು ಮನೆಯಲ್ಲಿ ಇಟ್ಟುಕೊಳ್ಬೇಕು, ನಾವು ಅದನ್ನು ಸೇವೆ ಮಾಡಬೇಕು. ರಾಯರ ಆರಾಧನಾ ಮಹೋತ್ಸವದಂದು ನಾವು ಕೇಳ್ತಾ ಇದ್ದೀವಿ, ನಾವೇನು ಕೇಳಿದೀವಿ ಆ ಕೇಳಿದ ತಕ್ಕ ಹಾಗೆ ನಮ್ಮ ಮನೇಲಿ ಪರಿಮಳ ಗ್ರಂಥ ಬಂದ್ಬಿಡ್ಬೇಕು. ಆಗ ನಮ್ಮ ಮನೆಯಲ್ಲಿ ಪರಿಮಳ ಪ್ರಾರಂಭ ಆಗುತ್ತೆ. ನಾವು ಅನ್ಕೊಳ್ತೀವಿ ಏನು ನಮ್ಮ ಮನೆಯಲ್ಲಿ ಬರೀ ದುರ್ಗಂಧನೇ, ಬಹಳ ಕಷ್ಟಪಡ್ತಾ ಇದ್ದೀವಿ ಅಂತ. ನಿಮಗೆ ಪರಿಮಳ ಉಂಟಾಗಬೇಕಾ ಮನೆಯಲ್ಲಿ, ಆ ಪರಿಮಳ ಗ್ರಂಥ ಮನೆಗೆ ಬರಬೇಕು ಅಂತ ಅರ್ಥ. ಈ ನಿಟ್ಟಿನಲ್ಲಿ ನಾವು ಒಂದಾ ಪರಿಮಳ ಗ್ರಂಥ ದಾನ ಕೊಡಬೇಕು ಮತ್ತೊಬ್ಬರಿಗೆ, ಒಂದಾ ಪರಿಮಳ ಗ್ರಂಥ ನಮ್ಮ ಮನೆಗಾದರೂ ಬರಬೇಕು. ಇಂಥ ಸುಖಮಯ ಟಿಪ್ಪಣಿಯನ್ನು ರಚಿಸಿ ಚಿನ್ಮಯ ರಾಮರ ಸೇವೆಯ, ಶ್ರೀರಾಮಚಂದ್ರ ದೇವರ ಹೆಸರು ರಾಘವೇಂದ್ರ ಅಂದರೆ ರಾಘವ ಅಲ್ಲಿ ಸೇರ್ಕೊಂಡು ಬಿಟ್ಟಿದ್ದಾನೆ ರಾಮ ಅಂಥ ಚಿನ್ಮಯ, ಚಿತ್ ಅಂದರೆ ಜ್ಞಾನ, ಜ್ಞಾನಮಯವಾದ ಆ ದೇಹವನ್ನು ಹೊಂದಿರೋ ಶ್ರೀರಾಮಚಂದ್ರನ ಆ ಸೇವೆಯನ್ನು ಸಂತಸದಲ್ಲಿ ಬಹಳ ಸಂತೋಷದಿಂದ ಮಾಡ್ತಾ ಸುಮಂತ್ರಾಲಯದಲ್ಲಿ ಅಂದರೆ ಮಂತ್ರಾಲಯ ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ ನಮ್ಮ ಗುರುಗಳಾದ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರು ಅಂತ ಬಹಳ ವ್ಯಾಸರಾಜರನ್ನ ಆರಾಧನೆ ಮಾಡೋರು ವಿದ್ಯಾಪ್ರಸನ್ನ ತೀರ್ಥರು. ರಾಯರಿಗೆ ಅಷ್ಟೇ ಗೌರವ, ಯಾಕೆಂದ್ರೆ ಇಬ್ರು ಬೇರೆ ಅಲ್ಲ. ಅಂದ ರಾಯರಲ್ಲಿ ವ್ಯಾಸರಾಜರನ್ನ ಕಾಣ್ತಾ ರಾಯರ ವರ್ಣನೆಯನ್ನು ವಿದ್ಯಾಪ್ರಸನ್ನ ತೀರ್ಥರು ಮಾಡ್ತಾ ಇದ್ದಾರೆ. ಕೊನೆಗೆ ಮಂಗಳಕರವಾದ ತುಂಗಾ ನದಿಯ ತರಂಗಗಳಲ್ಲಿ ಮಿಂದು. ತುಂಗಾ ನದಿ ಅದು ಗೊತ್ತು ನಮಗೆ, ಗಂಗಾ ಸ್ನಾನ ತುಂಗಾ ಪಾನ ಅಂತ ಪ್ರಸಿದ್ಧ. ಅಂಥ ಮಂಗಳ, ನೀವು ಆ ತುಂಗಾ ನದಿಯ ನೀರನ್ನು ಕುಡಿಬೇಕು, ಬಹಳ ಮಂಗಳಪ್ರದ. ಅಂಥ ಮಂಗಳ ತರಂಗಗಳಲ್ಲಿ ನಾವು ಸ್ನಾನ ಮಾಡಿ ನಿಮ್ಮನ್ನು ಕಂಗಳಿಂ ನೋಡಿ, ಅಲ್ಲಿ ನದಿಯಲ್ಲಿ ಸ್ನಾನ ಮಾಡಿ ರಾಯರ ದರ್ಶನ ಮಾಡಲಿಕ್ಕೆ ಅಂತ ಹೋಗಬೇಕು. ಗುಣಗಳನ್ನು ಹೊಗಳಬೇಕು, ಅವರ ಮುಂದೆ ಅವರ ಸದ್ಗುಣಗಳನ್ನು ವರ್ಣಿಸಿ ಅಲ್ಲಿ ನಿಸ್ಸಂಗರಾದ ಆ ಸಾಧುಗಳಾದ ಶ್ರೀ ರಾಯರನ್ನು ಭಜಿಸಬೇಕು. ಅನೇಕರು ಈಗಲೂ ಅನೇಕ ಸಾಧುಗಳು, ಪ್ರತಿಯೊಬ್ಬ ಸನ್ಯಾಸಿಗಳು ರಾಯರನ್ನ ಎಷ್ಟು ಭಕ್ತಿಯಿಂದ ಕಾಣ್ತಾರೆ. ಪ್ರತಿಯೊಬ್ಬ ಮಠದ ಪೀಠಾಧಿಪತಿಗಳು ಕೂಡ ಇಂದಿಗೂ ರಾಯರ ದರ್ಶನ ಅಂದರೆ ಅಷ್ಟು ಭಕ್ತಿಯಿಂದ ಅವರನ್ನು ಕಾಣ್ತಾರೆ. ಅದನ್ನು ಇಲ್ಲಿ ಸಾಧು ಸಂಘವ ಪೊರೆಯುವ ನಿಸ್ಸಂಗರಾದ, ಎಲಬೇಡ ಅಂತ ವಿರಕ್ತ ಶಿಖಾಮಣಿಗಳಾದ ಸಾಧುಗಳಾದ ಯತಿಗಳನ್ನ ಕಾಪಾಡ್ತಾ ಇದ್ದಾರೆ. ಹಾಗೆ ಗೃಹಸ್ಥರನ್ನ ಕಾಪಾಡ್ತಾರೆ, ಬ್ರಹ್ಮಚಾರಿಗಳನ್ನ ಕಾಪಾಡ್ತಾರೆ, ಎಲ್ಲ ವರ್ಣದವ್ರನ್ನ, ಅವನು ಶೂದ್ರಾಗ್ಲಿ, ಕ್ಷತ್ರಿಯ ಆಗಲಿ, ವೈಶ್ಯ ಆಗಲಿ, ಇದಕ್ಕಿಂತ ಬೇರೆಯವರು ಇತರ ಪಂಗಡದವ್ರು ಯಾರಿದ್ದಾರೆ ಅವರನ್ನು ಕೂಡ ಪೊರೆಯುವಂತಹ ಮಹಾನುಭಾವರು ಕಾರುಣ್ಯಮೂರ್ತಿ ಶ್ರೀ ಗುರುರಾಯರದು. ಅದಾದ ಮೇಲೆ ಕೊನೆ ನುಡಿಯಲ್ಲಿ ಹೇಳ್ತಾರೆ, ಪರಿಪರಿಯಲ್ಲಿ ನಿಮ್ಮ ನಮೀಪ ಸೇವಕರಿಗೆ ಸುರಧೇನುವಿನಂತೆ. ಪರಿಪರಿ ಅದು ಒಬ್ಬೊಬ್ಬರು ಒಂದೊಂದು ರೀತಿ ಸೇವೆ ಮಾಡ್ತಾರೆ. ಕೆಲವರು ಮನೇಲಿ ಫೋಟೋ ಇಟ್ಕೊಂಡಿರ್ತಾರೆ, ಅದಕ್ಕೇನು ಅನ್ಸತ್ತೋ ಹಾಗೆ ಯಾವ ಹೂವು ಅನ್ಸತ್ತೋ ಅದನ್ನು ಅರ್ಚನೆ ಮಾಡ್ತಾರೆ. ಕೆಲವರು ಮಂಗಳಾರತಿ ಎನ್ನುತ್ತಾರೆ, ಕೆಲವರು ಬೃಂದಾವನ ಮನೇಲಿ ಇಟ್ಕೊಳ್ತಾರೆ, ಕೆಲವರು ಪಾದುಕೆ ಇಟ್ಕೊಳ್ತಾರೆ, ಕೆಲವರು ಯಂತ್ರ ಬರೀತಾರೆ, ರಾಘವೇಂದ್ರ ಯಂತ್ರವನ್ನ. ಒಬ್ಬೊಬ್ಬರು ಒಂದೊಂದು ರೀತಿಲಿ. ಕೆಲವರು ಏನೂ ಬರೆಯಲ್ಲ, ಶ್ರೀ ರಾಘವೇಂದ್ರ ಅಂತ ಮನಸ್ಸಲ್ಲಿ ಅನ್ಕೊಳ್ತಾರೆ. ಕೆಲವರು ದಿವಸ ಹವ್ಯಾಸ ಇರುತ್ತೆ, ಎಲ್ಲೇ ಹೋಗ್ಬೇಕು ಅಂದ್ರೆ ರೋಡ್ನಲ್ಲಿ ಒಂದು ರಾಯರ ದೇವಸ್ಥಾನ ಕಾಣುತ್ತಾ ಅದು ನೋಡ್ಕೊಂಡೇ ಹೋಗೋದು, ಅಲ್ಲೊಂದ್ಸರಿ ನಿಂತು ರಾಯರ ಕೈ ಮುಗಿದು ಹೋಗುವಂಥ ಹವ್ಯಾಸ ಇರುತ್ತೆ. ಪರಿ ಪರಿಯಲ್ಲಿ ರಾಯರ ಸೇವೆಯನ್ನು ಮಾಡೋ ಅನೇಕ ರಾಯರ ಭಕ್ತರಿದ್ದಾರೆ. ಅವರಿಗೆ ಸುರಧೇನುವಿನಂತೆ, ಕಾಮಧೇನುವಿನ ಥರ ನೀವು ಅಭೀಷ್ಟಗಳನ್ನು ನೀಡ್ತೀರಿ. ಹರುಷದಿಂದಲೇ ನಿಮ್ಮ ಭಜಿಪ ಸುಜನರಿಗೆ, ಸಂತೋಷಪಟ್ಟು ರಾಯರ ಸೇವೆ ಮಾಡಬೇಕಂತೆ, ಕಷ್ಟಪಟ್ಟಲ್ಲ, ಅಯ್ಯೋ ಅಂತ ಮಾಡೋದಲ್ಲ, ಬಹಳ ಸುಖಮಯವಾಗಿ ಆ ಗುರುರಾಯರ ಬಳಿ ಬಂದ್ವಿ ಅಂದರೆ ನಮಗೆ ಪರಿಹಾರ ಆಗತ್ತೆ ಅಂತ ಅನ್ನೋ ಭಾವದಲ್ಲಿ ಸಂತಸದಿಂದಲೇ ನಾವು ಈ ಸುಜನರಾದವ್ರು ಯಾರಿದ್ದೀರಿ ಅಂಥವರೆಲ್ಲ ಭಜನೆಯನ್ನು ಮಾಡಬೇಕು. ಮಾಡಿದರೆ ಸುರ ತರುವಂತೆ ಅವರಿಗೆ ಕಲ್ಪವೃಕ್ಷದಂತೆ ಪ್ರಸನ್ನರಾಗ್ತಾರೆ ಅಂತ ವಿದ್ಯಾಪ್ರಸನ್ನ ತೀರ್ಥರು ತಮ್ಮ ಪ್ರಸನ್ನ ಅನ್ನೋ ಅಂಕಿತ ಸೇರಿಸ್ಕೊಂಡು ಅಲ್ಲಿ ಪ್ರಸನ್ನತೆಯನ್ನು rayaru ಹೊಂದುತ್ತಾರೆ ಅಂತ ಸೊಗಸಾಗಿ ವರ್ಣನೆಯನ್ನು ಮಾಡಿದ್ದಾರೆ. ಖಂಡಿತ ನಮಗೆ ವಿದ್ಯಾಪ್ರಸನ್ನ ತೀರ್ಥರು ಮಾಡಿದ ಈ ಕೃತಿಯನ್ನು ನಾವು ಹೇಳಿಕೊಂಡು ಅರ್ಥ ಅನುಸಂಧಾನ ಮಾಡಿಕೊಂಡು ರಾಯರ ಮುಂದೆ ಈ ಆರಾಧನಾ ಪರ್ವಕಾಲಗಳಲ್ಲಿ ವಿಶೇಷವಾಗಿ ಅವರನ್ನು ಸ್ತುತಿಸಿದರೆ ನಮ್ಮ ಮೇಲೆ ವ್ಯಾಸರಾಜರ ಪ್ರಸನ್ನತೆಯೂ ಸಿಗತ್ತೆ, ರಾಯರ ಪ್ರಸನ್ನತೆಯೂ ಸಿಗತ್ತೆ, ಪ್ರಹ್ಲಾದರಾಜನು ಪ್ರಸನ್ನನಾಗ್ತಾನೆ, ತನ್ಮುಖಾಂತರ ಲಕ್ಷ್ಮೀ ನರಸಿಂಹನ ಅನುಗ್ರಹವೂ ಕೂಡ ದೊರೆಯತ್ತೆ ಅಂತ ಹೇಳ್ತಾ ಈ ಸಂಚಿಕೆಯ ಪ್ರಾಯೋಜಕತ್ವವನ್ನು ವಹಿಸಿದವರು ಅಂತರಂಗ ಭಕ್ತರು. ಅವರು ತಮ್ಮ ಹೆಸರನ್ನು ಬಹಿರಂಗಪಡಿಸಲಿಕ್ಕೆ ಇಷ್ಟಪಟ್ಟಿಲ್ಲ, ಹಾಗಾಗಿ ಅಂತರಂಗ ಭಕ್ತರು ಅಂತ ನಿರ್ದೇಶ ಮಾಡಿದ್ದೀನಿ. ಅಂಥ ಅಂತರಂಗ ಭಕ್ತರಾದ ಅವರಿಗೆ ವಿಶೇಷವಾಗಿ ಅವರ ಮನೋಭೀಷ್ಟಗಳು ಏನೇನಿದೆ ಆ ಎಲ್ಲ ಮನೋ ಅಭೀಷ್ಟಗಳು ಕೂಡ rayaru ನೆರವೇರಿಸಲಿ, ನಿರಂತರ ಜೀವನ ಮಂಗಳಮಯವಾಗಿರಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಗಾಯನ ವ್ಯಾಖ್ಯಾನವನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.